ನಮಗೊಂಥರ ಇದು ಸ್ಟೇಡಿಯಂ ಬಂದಂಗ ಅನ್ಸ್ತಾ ಇದೆ.
ಈ ಸಲ ಕಪ್ಪು ನಮ್ದೇ.
Who is your favorite cricketer?
Virat Kohli.
Virat Kohli. Wow.
Sound ಕೇನೊಂದುಂಡ ಪಿರಾಡು ಪಟ ಪಟ ವಿಕೆಟ್ ದೆತ್ತೊಂದುಲ್ಲೆರಿನಿ.
ಪಟ ಪಟ ವಿಕೆಟ್ ದೆಪ್ಪುನ ಬೆಟ್ಟಗೆ ಆಡಿಯನ್ಸ್ ಈ ನಮ್ನೆ ಗೊಬ್ಬ ಮಾಡೋದುಲ್ಲೇರು. ಜೋಶದ ಮಿತ್ತು ಜೋಶ್ ಬರೋದುಂಡು.
ನಮ್ಮ Kudla, ನಮ್ಮ K L miss you in T twenty World Cup. Look at the fans out here at I P L Fan Park.
R C B ಹೊಸ ಅಧ್ಯಾಯ.
ಆಕ್ಚುಲ್ ಅದೊಂದು ಪರ ಅಧ್ಯಾಯ ಇರ್ಲಂತ ಖರಾಬ್ ಆತಂದು.
Congratulations to Maruti.
Welcome back to our channel, guys. ಇನಿ ನಮ್ಮ I P L fan park ಬೈದ ಕುಡ್ಲದ ಕರಾವಳಿ ಉತ್ಸವ ಗ್ರೌಂಡ್ ನಡಪರ ಬಾರಿ ಗ್ರ್ಯಾಂಡ್ ಇದೆ. ನಿಕ್ಲೆಗಿತ್ತ ಬ್ಯಾಕ್ ಗ್ರೌಂಡ್ ವಾಯ್ಸ್ ಕೇನೊಂದು ಉಪ್ಪು ಆ ನಮ್ಮನೆ ಮೈಕ್ ಪೂರ ಸೆಟ್ ದೀತೇರು.
ಹ್ಮ್ ಫುಲ್ ಮಲ್ಲ ಮಲ್ಲ ಎಲ್ ಇ ಡಿ ಸ್ಕ್ರೀನ್ ಲ ಪಾಡ್ದೇರು.
ಖಡಕ್.
ಒಂಜಿ I P L stadium ಡೊಲ ಪೊಗ್ಗುದೆ ಯಾಕೆ ಒಂಜಿ ಫೀಲ್ ಬರ್ಪುಂಡು. ಪಣಿತ ಪೊಯ್ಸತಿಗೆ ಎಂಚೊಪ್ಪು ಗೊತ್ತುಜಿ, ಆಂಡ ಫುಲ್ ಪಿದರ್ ತೂನಾಗ ಒಂಜಿ ಸ್ಟೇಡಿಯಂ ಅದೇ ಅಪ್ಪಣ ನಮ್ಮ ಏರೆಲ್ಲ ಕಾಪುನ ಹೊರ್ಚು ಉಂದು ಎಂಚೊಂಡು ಬಂದ್ ತೂಕ.
ಎಡ್ಡೆ ವೈಬ್ ಸೆಟ್ ಬಂದ್ ದೀತೇರು.
ಈ ವಿಡಿಯೋ ಇಷ್ಟ ಅಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ ಅಂಡ್ ಸಬ್ಸ್ಕ್ರೈಬ್ ಮಲ್ಪರ ಮದ ಪೊಚ್ಚೆ ಆತೆ.
ಪೋಯ್.
ಪೋಯ್. ಸೊ ಮೂಲಿತ ಎಂಟ್ರೆನ್ಸ್ ಮಕ್ಕ ರಿಜಿಸ್ಟರ್ ಮಲ್ಪರೆ ಇಪ್ಪುಂಡು. ಫೀಮೇಲ್ ನಕ್ಲೆಗೆ ಬೇತೆ ಲೈನ್, ಮೇಲ್ ನಕ್ಲೆಗೆ ಬೇತೆ ಲೈನ್ ಉಂಟು. ಸೊ ರಿಜಿಸ್ಟರ್ ಮಲ್ತದ ಒಂಜಿ ಟ್ಯಾಗ್ ಕೊರ್ಪೇರು. ಹಾ, ಓಕೆ ಓಕೆ. ಸೊ ಇಂದು ದಾಯ ಕೊರೊಂದುಲ್ಲೇರ್ ಪಂಡ ಒಂಜಿ ನಮಕ್ ದಿಯೊಂಡ ಒಂಜಿ ಒಲ್ಲು ಕೊರ್ರೆ ನೇನು ಒಂಜಿ ವೇಳೆ ನೆಟ್ ನಮ್ಮ ನಂಬರ್ ಮಿನಿ ಬತ್ತಂಡ ಲಕ್ಕಿ ಡ್ರಾ.
ಲಕ್ಕಿ ಡ್ರಾ.
ದಾದ ಪಂಡ ಪ್ರೈಸ್ ದಾದ ಪಂಡ ಸೈನ್ಡ್ ಜರ್ಸಿ ಎಂಗ್ಲೆ ತಿಕ್ಕೊಂಡು. ಬಲೆ ಬೋಯ್ ಬಲೆ ಬೋಯ್.
ನಿಕ್ಲೆ ಬಿಗ್ ಸ್ಕ್ರೀನ್ ಪಿರಾಡು ತೂವಲಿ, ಭಯಂಕರ ಜಾಲಿ ಉಂಟು ಪ್ಲೇಸ್ ಇದು. ಅಲ್ಲ ಟಿಕೆಟ್ ಟಿಕೆಟ್ ಪ್ರೈಸ್ ಇಜ್ಜಿ, ಟ್ರಾವೆಲ್ ಎಕ್ಸ್ಪೆನ್ಸ್ ಇಜ್ಜಿ. ಬೆಂಗಳೂರು ಪುರ ತೂದು ಒಂಜಿ ಸ್ಟೇಡಿಯಂ ದ ವೈಬ್ ಮೂಲ್ ಕಂದೇರು. ಸೊ ನಂಗೆ ಕುಡ್ಲಾಡ್ ಮೂಲೆ ಕುಲ್ ಒಂದು ಸೈಕ್ ಜಾಲಿ ಮಲ್ಪೊಲಿ.
ಮಾತ ಫೆಸಿಲಿಟೀಸ್ ಉಂಡು. ಫುಡ್ ಅವಡ್, ವಾಶ್ರೂಮ್ games facility ಇಪ್ಪುನಾಗ ನಮ್ಮ ಐನ್ ಅವೈಲ್ ಮಲ್ಪೊಡು.
ಪೂರ basic Clear
ಅವತ್ತ ನಮ್ಮ ಇಲ್ಲಡ್ ಒಂದು ಖಾಲಿ ಎಕ್ಸ್ಪ್ಲೋರ್ ಅಂತ ಆಪುಜಿ. ಇವತ್ತಂದ
ವೀಕೆಂಡ್ ಒಂಜಿ ಸರಿ ಫ್ಯಾನ್ ಪಾರ್ಕ್ ಸ್ಪೆಂಡ್ ಮಲ್ಪು.
ಸತ್ಯ, ಹೆವಿ ಸಭೆ, ಒಂಜಿ ಜಾತ್ರೆ ಲೆಕ್ಕ ಒಂಜಿ ವೈಬ್ ಉಂಡು ನೆಟೆ.
ವೈಬ್ ಉಂಡು. ಬನ್ನಗ ತೆಂಕಾತೆ ಅನ್ನ ಎಕ್ಸ್ಪೆಕ್ಟ್ ಮಲ್ತೊಂದಿಜ್ಜ ಆಂಡ ಒರಿಯರಿ ಬೊಗ್ಗೊಂದು ಬನ್ನಾಗ ಒಂಜಿ ಸ್ಪೆಷಲಿ R C B fans
ಬರೋಡೆ.
ಹಾ.
ನನ್ನ ಪಂತೆ ನನ್ನ ದುಂಬುಗ್ಲ ಇಂಚನೆ ಆರ್ ಸಿ ಬಿದ ಮ್ಯಾಚಸ್ ಬಂದಾಗ ಮೂಲ ಫ್ಯಾನ್ ಪಾರ್ಕ್ ಪಾಡೊಂದು ಉಪ್ಪರಿಗೆ.
ಹಾ.
ಭಯಂಕರ ಎಂಕುಲೊಂಜಿ ಲಾಗ್ ಒಂಜಿ ತೂಲೆ ಮಾತ್ರ ಫುಲ್ ನಿಕ್ಲೆಗ್ ಒಂಜಿ ವರ್ಚುವಲ್ ಎಕ್ಸ್ಪೀರಿಯನ್ಸ್.
ವರ್ಚುವಲ್ ಎಕ್ಸ್ಪೀರಿಯನ್ಸ್ ಎಂಕ್ಲೆಗ್ ಎಕ್ಸ್ಪ್ರೆಸ್ ಮಲ್ಪರ ಒಂದಿಜ್ಜಿ. ದಾಪಂಡ ಅವು ಎದುರು ಹೊತ್ತು ತೂನಾನೆ ನಿಕ್ಲೆಗ್ ಐತ ಒಂಜಿ ಮಜಾ ಬರ್ಪಿನ್, ಫುಲ್ ಜೋಶ್ ಬರ್ಪುಂಡು.
Come on, let's go. R C B fans out there, three, two, one. Okay, let's go with G T now. Come on. How many of you are the fans of uh, Gujarat Titans? Three, two, one. No? Okay. I found it like someone will be there. ಯಾರಾದ್ರೂ ಇರ್ಬೋದು ಅಂತ ಹೇಳಿ. But anyway, almost ಎಲ್ಲ R C B ಬಳಗನೇ ಇದೆ. What's your good name? Come here. Huh? Loudly.
Shravan.
Shravan. Yes. Shravan, come here. Come here. Do you watch all the matches? Yes. Who is your favorite cricketer?
Virat Kohli.
Virat Kohli. Wow. Okay. Okay. So let's give a big round of applause to this cute little kid. Yes, thank you. So shall we have few, uh, what you people are holding? Can you show that once? Okay. R C B jeetega Ben Stokes. What is that? Huh? <laughs> Okay, whatever. And what you have, I love, show, Baba, show, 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 up, up. I love R C B and I like Virat. I like cricket. I want to be in R C B. All the best. Okay? Yes.
So ನಮ್ಮೊಟ್ಟಿಗೆ ಇತ್ತೆ ಮುಲ್ಪ ಒಂಜಿ ಕಡಕ್ ರಡ್ಡ್ ಆರ್ ಸಿ ಬಿ ಫ್ಯಾನ್ಸ್ ಉಲ್ಲೇರು. ಅಕಲ್ ಒಂಜಿ ರಡ್ಡ್ ಪಾತ್ರ ರಡ್ಡ್ ಪಾತ್ರ ಪಾತ್ರಗ ಮುಲ್ತ ವೈಬ್ ಎಂಚ ಉಂಡು ಕೇನ್ಗ. ಸೊ ನಿಮ್ಗೆ ಇಲ್ಲಿ ಬಂದೊಂದು ವೈಬ್ ಹೇಗೆ ಫೀಲ್ ಆಗ್ತಾ ಉಂಟು ಫ್ಯಾನ್ ಪಾರ್ಕ್ ಅಲ್ಲಿ?
ನಮಗೊಂಥರ ಇದು ಸ್ಟೇಡಿಯಂ ಬಂದಂಗೆ ಅನಿಸ್ತಾ ಇದೆ.
ಹಾ, ಓಕೆ
ಮತ್ತೆ ಚೆನ್ನಾಗಿದೆ ಇಲ್ಲಿ ಕಂಡಕ್ಟ್ ಮಾಡಿದ್ದು ನಮಗೂ ಕೂಡ, ಆಯ್ತಾ? ನಾವೆಲ್ಲೂ ನೋಡಿರ್ಲಿಲ್ಲ. ಅಲ್ಲಿ ಹೋದ್ವಿ, ಏಟ್ ತೌಸಂಡ್ ನೈನ್ ತೌಸಂಡ್ ಎಲ್ಲ ಟಿಕೆಟ್ ಕೇಳಿದ್ರು. ಅದಕ್ಕಾಗಿನೇ ಇಲ್ಲಿಗೆ ಬಂದಿದ್ದು ನಾವು, ಆಯ್ತಾ?
ಓಕೆ, ಗ್ರೌಂಡ್ ಅಲ್ಲಿ ಹೋದ್ರೆ
ಹೋಗಿದ್ವಿ ನಾವು ಲಾಸ್ಟ್ ಟೈಮು ಪಂಜಾಬ್ ಇದ್ದಾಗ ಹೋಗಿದ್ವಿ, ಬಟ್ ಅದು ಆಗ್ಲಿಲ್ಲ, ಅದಕ್ಕೆ ನಾವು ಈ ಈ ಕಡೆ ಬಂದಿದ್ವಿ.
ಹಾ, ಓಕೆ, ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಒಂದು ಖುಷಿ ಅನಿಸ್ತಿದೆ ಬಂದು ಇಲ್ಲಿ.
ಓಕೆ,
ಮತ್ತೆ ಎಷ್ಟೊಂದು ಫ್ಯಾನ್ ಬೇಸ್ ಎಲ್ಲ ಇಲ್ಲಿ ಇದೆ ಅಂತ ಗೊತ್ತಾಗಿದೆ. ಆಮೇಲೆ ಇದು ಒಂಥರ ವೈಬ್, ಒಳ್ಳೆ ವೈಬ್ ಕೊಡ್ತಿದೆ. ಸ್ಟೇಡಿಯಂ ಅನ್ನೋ ತರ ಫೀಲ್ ಆಗ್ತಿದೆ.
ಹೌದು.
ಸ್ಟೇಡಿಯಂಗೆಲ್ಲ ನಮ್ಗೆ ಹೋಗಕ್ಕಾಗಲ್ಲ ಜಾಸ್ತಿ, ಮೇ ಬಿ ಟಿಕೆಟ್ ಜಾಸ್ತಿ ಆಗ್ಬೋದು, ಟಿಕೆಟ್ ಸಿಗದೆ ಇರ್ಬೋದು. ಸೊ ಇಲ್ಲಿ ಒಂದು ಬೆಟರ್ ಫೀಲ್ ಅನಿಸ್ತಿದೆ ಎಲ್ಲ ನೋಡಿ.
ಓಕೆ, ಸೊ ಅವ್ರು ಹೇಳ್ತಿದ್ದಾರೆ ಇಲ್ಲಿ ಒಂದು ಅಂದ್ರೆ ಎಂಟ್ರಿ ಫೀ ಏನು ಇಲ್ಲಲ್ಲ, ಸೊ ಒಂದು ಒಳ್ಳೆ ವೈಬ್ ಇದೆ. ಸೊ ಇವರು ಸೊ ಇವರೊಂದು ಬೋರ್ಡ್ ಇಟ್ಕೊಂಡು ಬಂದಿದ್ದಾರೆ ನೋಡಿ ಇಲ್ಲಿ, I
I love Virat.
all all over India ವಿರಾಟ್ಗೆ fan ಇದ್ದಾರೆ. ಆಕ್ಚುಲಿ ಇವತ್ತು ನೀವು ಯಾರು ಯಾವ ಪ್ಲೇಯರ್ ಆಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಆರ್ ಸಿ ಬಿ ಅಲ್ಲಿ?
ವಿರಾಟ್ ಮತ್ತೆ will Jacks ಪಕ್ಕ ಇವತ್ತು.
ಡುಪ್ಲೆಸಿಸ್ ಮತ್ತೆ ಮ್ಯಾಕ್ಸಿ ಬೇಡವಾ?
ಡುಪ್ಲೆಸಿ ಆಡ್ತಾರೆ ಗುರು, ಆದ್ರೂ ನಮಗ್ ಬೇಕಾಗಿರೋದು ವಿರಾಟ್ ಕೊಹ್ಲಿ ಮಾತಾನೆ.
ಹಾಗಾದ್ರೆ ಇನ್ನ ಹೋಪ್ಸ್ ಇದೆ.
ಹೋಪ್ಸ್ ಇದೆ, ಹೋಪ್ಸ್ ಇದೆ, ಹೋಪ್ಸ್ ಹೋಗಲ್ಲ.
ಹೋಪ್ ಇದೆ, ಕಪ್ಪು ನಮ್ದೆ. ಇನ್ನ ಮ್ಯಾಚ್ ಇದೆ, ಕಪ್ಪು ನಮ್ದೆ, ಆಯ್ತಾ?
ಆರ್ ಸಿ ಬಿದ ಒಡೆಪೋನಲ್ಲ ಒಂದೊಂದು ಇನ್ಫಾರ್ಮೇಶನ್ ಯಾಪಲ ದಿಕ್ಕೊಂಡು ಈ ಸಲ ಕಪ್ ನಮ್ದೆಂದು, ಈ ಸಲ ಕಪ್ ನಮ್ದಾನೆಟ ನಮ್ಮ ಬುಡ್ಪೂಜ ನಮ್ಮ ಲಾಗಿನ್. ಸೊ ಎಂಕಲ್ನೊಟ್ಟಿಗೆ ಇತ್ತೊಂಜಿ ಆರ್ ಸಿ ಬಿ ಫ್ಯಾನ್ ಮೂಲ್ ತಿಕ್ಕಿದೇರು, ಅದನ್ನ ಬುದಾರ್ ಜಾಯ್ ಪಂದ್. ಸೊ ಅರಡೊಂಜಿ ರಡ್ಡು ಪಾತೆರ ಪಾತೆರ್ಗ ಇದೇಗಿತ್ತು ಇಡೇ ಬತ್ ಎಂಚ ಫೀಲ್ ಆವೊಂದುಂಡು ಮುಲ್ತ ಅಟ್ಮಾಸ್ಫಿಯರ್?
ಮುಲ್ಪ ಬತ್ತ್ ಫುಲ್ ಖುಷಿ ಆವೊಂದುಂಡು. ಒಂಜಿ ದಾದನ ಒಂಜಿ ಸ್ಟೇಡಿಯಂ ಇತ್ತಿಲಕ ಫೀಲ್ ಆವೊಂದುಂಡು ಎಂಕ್. ಸೊ ಎದುರು ಮ್ಯಾಚ್ ತೂದು ಖುಷಿ ಮನ್ಪೊಂದುಲ್ಲ.
ಸೊ ಇನಿ R C B versus G T map match ಉಂಡಿನಿ ಪಂಡ ಬೆಂಗಳೂರು ವರ್ಸಸ್ ಗುಜರಾತ್ the. So ಈ R C B as R C B fan ಇನ್ ದಾದ ಎಕ್ಸ್ಪೆಕ್ಟ್ ಮಲ್ತವಲ್ಲರು?
ಇನಿ ಆರ್ ಸಿ ಬಿ ವಿನ್ ಅವಡ ಒಂದು ಎಕ್ಸ್ಪೆಕ್ಟ್ ಮಾಡ್ತದಿಲ್ಲ. ಬಕ್ಕ ಆರ್ ಸಿ ಒಂದು ವಿರಾಟ್ ಕೊಹ್ಲಿ ಬಕ್ಕ will Jacks hundred ಆ ಕಡೆ ಒಂದು ಕಾತೊಂದಿಲ್ಲ.
ಮ್ಯಾಕ್ಸ್ವೆಲ್ ಬರ್ಚಾ?
ಮ್ಯಾಕ್ಸ್ವೆಲ್ ಚಾನ್ಸ್ ತಿಕ್ಕಡ ಆ ಕಡೆ ಇಜ್ಜಾಂಡ ನಮ್ಮ ರಡ್ಡೆ ಜನ ಫಿನಿಶ್ ಮನ್ಕೊಡಂದು ಎನ್ನುವ.
ನಮ್ಮ ಬೌಲರ್ಸ್ ನಮಿತ ನಂಬಿಕೆ ಉಂಡಿರೆಗೆ?
ಫುಲ್ ಕಾನ್ಫಿಡೆನ್ಸ್ ಉಂಡು. ಮುರಣಿ ಟೀಮ್ ಚೇಂಜ್ ಮಲ್ತು ಬಾರಿ ಎಡ್ಡೆ ಟೀಮ್ ಆತನು. ನನ್ನೊಂಜಿ ಚೇಂಜ್ ಒಂಜಿ ಆಪ್ಷನ್ ಬೌಲರ್ ಕಂತ್ರ ನನ್ನ ಎಡ್ಡೆ ಅಂದ್ ಎನ್ನುವ.
ಓಕೆ, ಸೊ ಇತ್ತೊಂಜಿ ಆರ್ ಸಿ ಬಿ ಟೀಮ್ ಒಂಜಿ ಚಿಯರ್ ಅಪ್ ಮಲ್ಪರೆ ಇನ್ನೊಂಜಿ ದಾಲ ಒಂಜಿ ಪಾತ್ರ ಇತ್ತಂಡ?
ಅವೇ ಆಸ್ ಯೂಶುವಲ್ ಈ ಸಲ ಕಪ್ಪು ನಮ್ದೇ.
ಬಂದು ಬಂದು ಮಸ್ತ್ ವರ್ಷ ಅಂಡ್ ಬರೊಂದಿಜ್ಜಿ, ಬರ್ಪುಂಡು ಗಾಯ್ಸ್, ಚೂರು ವೈಟ್ ಅಂಪ್ಲೆ ಬರ್ಪುಂಡು.
ನನ್ನ ಕೆಲವೇ ಪೊರ್ತುಡು ಮ್ಯಾಚ್ ಸ್ಟಾರ್ಟ್ ಆಪುಂಡು. ದಾಯೆಪಂಡ ಟಾಸ್ ಆಂಡ್.
ಟಾಸ್ ವಿನ್ ಆತನ ಗಾಯ್ಸ್ ಆರ್ ಸಿ ಬಿ.
ಎಂಚ ಕೌಶಿ ಭಾಯ್?
ಈ ಸಲ ಕಪ್ ನಮ್ದು.
ಆವಡ್ ಆವಡ್, ಓಡೆ ಮುಟ್ಟ ಮ್ಯಾಚ್ ಎಂಚ ಉಪ್ಪುಂಡು, ಎಂಚ ವೈಬ್ ಉಪ್ಪುಂಡು ತೂಕ.
ಇದು ಆರ್ ಸಿ ಬಿ ಹೊಸ ಅಧ್ಯಾಯ.
ಹಾ, ಗೊತ್ತಾನ ಇದು ಆರ್ ಸಿ ಬಿ.
ಒಂದು ಆಕ್ಚುಲ್ ಆದೊಂದು ಪರ ಅಧ್ಯಾಯ ಇರ್ಲ ಅಂತ ಖರಾಬ್ ಆತಂದು ಆಗಲ್ಲ, ಫ್ಯಾನ್ಸ್ಗೋಸ್ಕರ, just for fans.
No boundaries yet.
Sound ಏನೊಂದು ಪಿರಾವುಡು ಪಟ ಪಟ ವಿಕೆಟ್ ತೆತ್ತೊಂದುಲ್ಲ ನೀ.
ಪಟ ಪಟ ವಿಕೆಟ್ ದೆಪ್ಪುನ ಬೆಟ್ಟಗೆ ಆಡಿಯನ್ಸ್ ಈ ನಮ್ನೆ ಗೊಬ್ಬೆ ಮಾಡೋದಿಲ್ಲೇರು. ಜೋಶದ ಮಿತ್ತು ಜೋಶ್ ಬರೋದುಂಡು.
ಮುಕ್ಲೆಗ್ ನೇನ್ ದುಂಬೆ ಮಲ್ತನ ಒಂಜಿ ಪ್ಲೇ ಆಫ್ ಚಾನ್ಸ್ ಇತ್ತು.
ಮೋಸ್ಟ್ಲಿ ಎಂಕುಲು ಪಾತೆರ್ನ ಗೊಬ್ಬೆ ಮಾಡ್ದು ಪಾತೆರ್ ಲೆಕ್ಕ ಕೆಂಡು. ದಾಯೆಪಂಡ ಒಂಜಿ ಡಿಸ್ಟರ್ಬೆನ್ಸ್ ಉಂಟು, ಈ ಮೆಟ್ಟು ಜೋಶ್ ಉಂಡು.
So, hi everyone, this is your uh, host, uh, Mister V J Dixon. So, Namma Kudla, Namma K L missed you in T twenty World Cup. Look at the fans out here at I P L Fan Park. So, Tata I P L Fan Park happening right now in Mangalore city with a massive crowd. So what is the speciality of uh, Tata I P L Fan Park is, uh, like we are sitting at home and watching the match in cell phone or T V is another thing. But watching lively, a feel of like you're sitting in a ground or a, a big giant live screen and vibing it is next level. And today is R C B versus uh, Gujarat Titan. Everyone are enjoying the hype and the vibe is next level. ಚೆನ್ನಾಗಿದೆ. And ground ಅಲ್ಲೇ ಕುತ್ಕೊಂಡು ಇದನ್ನು ಫೀಲ್ ಮಾಡುವಂತಹ ಒಂದು ಅಟ್ಮಾಸ್ಫಿಯರ್ ನಮ್ಮ ಮಂಗಳೂರಿನ ಕರಾವಳಿ ಉತ್ಸವ ಗ್ರೌಂಡ್ ಅಲ್ಲಿ ನಡೀತಾ ಇದೆ. That's a Tata I P L Fan Park. Let's go.
ವಿಷಯ ಬಂದ ಮೂಲಿತ್ತೋರಿ ಮಿಲ್ಲರ್ ಸಿಕ್ಸ್ ಹಾಕ್ನಾಗೋರಿ ಲಾಗ್ಯೊನ್ ಲಾಗ್ಯೊಂದೋರಿ ಬತ್ತೆ ಬಾರಿ ಗೊಬ್ಬೆ ಬಾಡಿ ಮಿಂದ ಮಿಲ್ಲರ್ ಔಟ್ ಆನಾಗ ಜವನ ಮೋನೆ ತುಲೆ.
ಹಾ.
ಏ ನಮ್ಮ ನಡುಟು ಒಂಜಿ ಆರ್ ಸಿ ಬಿ ನಡುಟು ಮಿಕ್ಸ್ ಮಿಕ್ಸ್ ಫ್ಯಾನ್ ಅವ್ರು ಇಲ್ಲಿ ದಾಯ ಬಾಯ್ ದಂದಿಗೆ ಏನ್ ಗಮಕ.
ಆ ಅತ್ತಿ. ಐತ. ಆ ಒಂದ್ ನಿಮಿಷ ಆಯ್ತಾ. ದಾಯ ಬೈದಾರ ಅನ್ಕನ್ಗೆ ದೇ ದಾಯ ಬೈದಿಂದ ಇರ ಇರಗಿನಿ ದಾಲ ಬೇಲೆಜ್ಜಾನ್ ಮೂಲು ದಾಯ ಬತ್ತಿಂದ.
ಬೇಲೆ ಉಂಡತ ಮೂಲು ನಮ್ಮ ಆರ್ ಸಿ ಬಿ ನಿ ಸೋಪುನತ್ ಓಡು. ಆರ್ ಸಿ ಬಿ ಸೋತು ಸೋತು ಅಂತೂ ಸುಣ್ಣಾದ ಹೋತುಂಡು. ಇನಿಲ ಇಂಚ ಸೋಪುಣದಂತೂ ಓಡೆ ಮಾರೆ.
ನೆಕ್ಕ ಇರ್ ನಿಕ್ಲು ದಾದ ಪನ್ಪರ್ ಕಮೆಂಟ್ ಮಲ್ತು ಬನ್ಲೆ. ಬೇಗ ಬೇಗ ಬನ್ನೋಡು. ಇಜಿನ ಇಂಚಿನ ಮಾತ ಇಂಕ್ಲೆ ಬಾಯಿ ಮುಚ್ಚ ಕುಲ್ಲಾರ ಆಪು ಜಿಂಕ್ಲೆ ಬೇಗ.
ನಂಗ್ ಮೇನ್ ಅದು ನಂಜಲರ್ನ ಆಶೀರ್ವಾದ ಆತೆ.
ಆತೆ ಆತೆ.
ಹಾ.
ನಂಜೆಲೆರ್ನ ಆಶೀರ್ವಾದಡು ಸೋಪಡು.
ಚಾನ್ಸ್ ಐಜಿ. ಈ ಸಲ ಕಪ್ ನಮ್ದಾಜಿ, ನಮ್ಮ ಅಲ್ಲೆಜ್ಜಿ.
ನಿಕ್ಕಲು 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 ದಾಲ ಬೊರ್ಚಿ ಕಮೆಂಟ್ ಈ ಜನ ಕುತ್ತರ ಕೊರು.
ಮುಂದಿನ ಸಲ ಕಪ್ ನಮ್ದೇ. ಹಾ
ಎಂಕ್ ಆ ಟೀಮ್ ಮ್ಯಾನೇಜ್ಮೆಂಟ್ ಸರಿಯಾನೆಟ ಅವು ಸೋಪುಡೆ.
ಆಂಡ್
ಆಂಡ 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 ಗಾಯ್ಸ್, ಒಂಜಿ ಗಡಿ ಬಿಡಿಟ್ ಒಂಜಿ ರನ್ ಔಟ್ ಚಾನ್ಸ್ ಉಂಡು.
ಆ ಇತ್ತೆ ಒಂಜಿ ಇತ್ತೆ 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 ಒಂಜಿ ಒಂಜಿ ನಿಮಿಷ, ಒಂಜಿ ನಿಮಿಷ.
ಮೇಲೆ ಮೋನೆ ಚಪ್ಪೆ ಚಪ್ಪೆ
ಹಾ
ಅಣ್ಣ, ಮ್ಯಾಚ್ ಮೂಲ ರನ್ ಔಟ್ ಆಪುನ ತುಪ್ಪ ಆ ಪಿಚ್ ಇಡಿನಿ ಗೊಬ್ಬಾಡು. ಆರ್ ಸಿ ಬಿ ದಡಬಡ ತಾಲುನೆ.
ಚಾನ್ಸ್ ಇಜ್ಜಿ.
ತೂಕ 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 ಇತ್ತೆ ದಾದ ಪುಂಟು ಇತ್ತೆ ಡಿಸಿಷನ್ ಪೆಂಡಿಂಗ್ ಉಂಡತ್ತ.
ಒಂಜಿ ರನ್ ಔಟ್ ಒಂಜಿ ಗಡಿ ಬಿಡಿಟ್ ಉಂಡು.
ತೂಕ ತೂಕ.
ಹಾ
ಆ ರಿವ್ಯೂ ರಿವ್ಯೂ ತುಲೆ.
ಟಿಕ್ ಟಿಕ್.
ಅಲೆ ಅಲೆ ರಿವ್ಯೂ ತುಲೆ.
ಓ
ಅಲಗ ಔಟ್ ಆಂಡ್.
ಕಮ್ ಆನ್ ಬಾಯ್ಸ್, ಇದು ಪೂರ ನಮ್ಮ ಟೀಮ್ the fans. ಜೋರು ಜೋರು ಜೋರು.
One winner. Okay. Yes. Come on, make some noise. What's your good name? You know? Congratulations to Maruti! Aha, aha, aha. Yes. Anyway.
ಸಬ್ಬಸ್ boys, six hockey
ಏ ಬುರ್ದು
చేస్తురాను చేస్తురాను ఆర్సీబీదా
ಆವಡ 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 ಎರಡನೇ ಬಾಲ್ಗೆ ಸಿಕ್ಸ್ ಹಾಕಿಯಾರೆ. ಖಾಲಿ ಫಸ್ಟ್ ಆಡ್ದ ಎರಡನೇ ಬಾಲ್.
ಹಾಕಿ ಖಾಲಿ ನೂತ ನಲ್ವತ್ತೆಂಬತ್ತು ಎಪ್ಪರಿನಿ
ಯಾಕಂದ್ರೆ ಲಕ್ಕಿ ಡ್ರಾ ಸೋತಿಲ್ಲ ಬೇಜಾರಿತ್ತು. ಒಂಜಿ ಸಿಕ್ಸ್ ಹಾಕಿಲ್ಲ ಬೆಟ್ಟಡು ಬೇಜಾರ್ಲ ಬೋಡು ಪೂರಲ್ಲ ಬೋಂಡು ಭಯಂಕರ ಜಾಲಿ ಉಂಟು.
ಪೂರ ಬೋಂಡು. ಭಯಂಕರ ಜಾಲಿ ಉಂಡು,
ಜನ ಪುರ್ಲು ಜೋಶುಡುಲ್ಲೇರು.
ಒನ್ ಫೋರ್ಟಿ ಏಟ್ ಚೇಸ್ ಅಂಪರ್ ನಾಕೊಂದು ಧೈರ್ಯ. ಅವ ನಮ್ಮ ಬಾಯ್ ಕೊಹ್ಲಿ
ಅಂದಪ್ಪ ಅಂದ ಅಂದ ಒನ್ ಫಾರ್ಟಿ ಏಟ್ ಆಪುಂಡು ಗೊತ್ತಿರುವ ಬಾಲ್ ಇಡು ಆಯ್ತಲ್ಲ ಆಪುಂಡು.
ಧೈರ್ಯ ಉಂಟು ಗಾಯ್ಸ್, ಬಿಡೊಚ್ಚಿ.
ಆಪುಂಡು ಆಪುಂಡು ಆಪುಂಡು.
ದಾಲ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ ಬಾಡ್ಲೆ.
ಹಾ ಒಂಜಿ ಒಂಜಿ ಸಪೋರ್ಟಿವ್ ಅದೇ ಮಾಡ್ಲವೆ.
ಲಾಸ್ಟ್ ಮುಟ ನಮ್ಮ ಇನಿ ಮುನುಲ್ಲ
ಹಾಕೊಚ್ಚಿ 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 ಹತ್ತೋರ್ಡ್ ಹಾಕೊಚ್ಚಿ.
ಮೋಲ್ ಕೇಳ ಮೂಲು ಒಂಜನ ಕೆಳ ಪಂತಂಡು ಆರ್ ಸಿ ಬಿ ವಿನಿ
ಪತ್ತೋರ್ಡ್
ವಿನ್ನಾಣ ಪಾರ್ಟಿ ಇಂದು
ಇನ್ನಂಡ party
ಪತ್ತು
party party.
ಓಲ್ ಪಾರ್ಟಿ ಎಲ್ಲ ಪಂಡ್ರೆ ಪೋಪುಜಿ ಅಂಡ ಗ್ರ್ಯಾಂಡ್ ಡೇ ಪಾರ್ಟಿ ಆಪುನೆ
ಅಣ್ಣ ಪತ್ತೋರ್ಡ್
ಆ
ತಿಂದು ದಾದೆ
ಪತ್ತು ಓವರ್ ಹಾಕಂಡ ಯಾ ಬಂತೆ ಪತ್ತು ಓವರ್ ಹಾಕಂಡ ಪಾರ್ಟಿ ಅಣ್ಣ ಹಾಕೊಚ್ಚೆ ರಡ್ಡ ಓವರ್ ಹಾಕೊಂದಿಲ್ಲ ಹಾಕೊಚ್ಚಿ
ರಡ್ಡ ನಾಯಿಗೆ ಹಾಕಿಲೆಕ್ಕ ಹಾಕಿದೇರು
ಡ್ಯೂಪ್ಲೆಕ್ಸ್ ಹೆಡ್ ಹಾಕೊಂದುಲ್ಲೆ ಡುಪ್ಲೆಸಿಸ್.
ಬರ್ಚಿ.
ಹ್ಮ್
ಟೂ ಪ್ಲೇಸಸ್ ಏತ್ಲ ಹಾಕಡ್ ಅವು ಬೇಜಾರಿ ಎಂಕ್ಲೆ ಎಂಕ್ಲೆ ಗೌನ್ ಕೊಯ್ಲಿ ಹಾಕೊಂಡ ಮರ್ಲಿರ್ಲಕ್ಕ ಹಾಕ್ಬೇಕ ಬೇಗ ಬತ್ತವ್ರ ಹಾಕೊಚ್ಚಿ.
ಹಾ ಅಲ್ಲೇ ಈ ಜನ ಕೊಹ್ಲಿ ಪಾಡು ನೀ
ಅಲ್ಲ ತೂಲ ಪೆಟ್ಟು ತುಲೆ ಪೆಟ್ಟು ತುಲೆ
ಆ
ಗಾಯ್ಸ್.
ಹೈಲೈಟ್ಸ್ ಹೈಲೈಟ್ಸ್ ಮಲ್ಲಜ್ಜಿ ಮಲ್ಲಜ್ಜಿ
ಅವು ಯಾನ್ ಪನ್ನಾರೆ ಅಯ್ಯೇ ಪೆಟ್ಟೆ.
ಪೆಟ್ಟೆ ಪೆಟ್ಟಿ ಕುಡೊಂಜಿ ಕುಡೊಂಜಿ ಏ ಪೆಟ್ಟು ಪೆಟ್ಟು ಪೆಟ್ಟು.
ಒಲ ನಾನೊಂಜಿ ಮೂರುಂಡು. ಓ ಚೂರ್ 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 ಪಾಸ್ ಪಾಸ್ ಪಾಸ್. ಒರಿಪಾಯ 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 ಎಡಲೆ ಎಡಲೆ.
ಬೌಂಡ್ರಿಗೆ ಎತ್ತೀಜಿ ಎತ್ತೀಜಿ ಮಲ್ಲ
ವರಿಂಡ್ ವರಿಂಡ್ ರಡ್ ರನ್.
ಯಾರಲ್ಲಿ ಕರ್- ಕಂಚಿದ್ದು ಸ್ಮೆಲ್ ಬರ್ತಾ ಉಂಟು ಯಾರಲ್ಲಿ?
ಅದು ಅಲ್ಲಿ ಅವರು ರುಮಾಲಿ ರೊಟ್ಟಿ ಹಾಕ್ತಾ ಉಂಟಾರಲ್ಲ ಅವರು.
ವಿಕೆಟ್ ಬಂದ ಎಂಕ್ಲೆ ಬಾರಿ ಮೆಸೇಜ್ ಮಾಡ್ಕೊಂಡು ವಾಟ್ಸಪ್ ಇನ್ನು ಎದುರು ತಿಕ್ಕಿದೆ.
ಅಣ್ಣ, ಎಂಕುಲು ಬೈದ.
ಎಂಕಲ team R C B team ಸೋಪುನಾಗ ಯಾಪಲ ವಿಡಿಯೋ ಮಿತ್ ವಿಡಿಯೋ, ಮೆಸೇಜ್ ಮಿತ್ ಮೆಸೇಜ್.
ಒಂಜಿ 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 ನಿಕಲ್ನ ಎಂಕಲ್ನ ಟೀಮ್ the group Instagram ಡಾವಡ್, WhatsApp ಡಾವಡ್, ಒಂಜ ಪ್ರೋಗ್ರಾಮ್ ಮಲ್ಪಡ್ ಬಂದ್ ಬರ್ಪುಜಿ.
ಲೈವ್ ಆದ್ ರೋಸ್ಟ್ ಮಾಡ್ತಾರೆ.
ಒರಿಯೊರಿ ಟೀಮ್ ಪೆಂಟೊನ್ನನೆ ಜಾಸ್ತಿ ಮೂಲು ಅಲ್ಲ ಆಯ್ತಾ ನನ್ನೊಂಜಿ ಬೆಟ್ಟ ನೂರೊಂದು. ಮಲ್ಲೆಜ್ ಮಲ್ಲೆಜ್ ಪಾಸ್.
ಎಲ್ಲೆಲ್ಲ ಉಂಡು ಬಲ್ಲ ಗಾಯ್ಸ್.
ಎಲ್ಲ ಮಧ್ಯಾಹ್ನ ಉಂಡು.
ಮೆನ್ಷನ್ ಮಲ್ಪು ಎಲ್ಲೆ ಬಂದ ಒಂಜಿ ವರ್ಷ ಬಿಡ್ತು ವಿಡಿಯೋ.
ಅಂದ್ ಎಲ್ಲ ಮೇ ಐದು ಐತಾರ ಮಧ್ಯಾಹ್ನ ರಡ್ಡ ರಡ್ಲ ಶುರು ಈವೆಂಟ್ ಆಪುಂಡು.
ಮೇ ಐದು.
ಬಯ್ಯ ಮಧ್ಯಾಹ್ನ ಉಂಡು, ಬಯ್ಯಡ್ಲ ಉಂಡು.
ಲಕ್ಕಿ ಡ್ರಾ ಉಂಟು, ಒಂಜಿ ವೇಳೆ ತಿಕ್ಕಿನ ಚಾನ್ಸ್.
ಅಂದೊಂದು.
ಟೀಮ್ ಉಂಡಣ್ಣ, L S T L S T ಉಂಡು, ಎಲ್ ಎಸ್.
ಎಲ್ಲ ಸೇರೆಗ್ ಮಾತ್ರ ಸೋಪುಡು ಕಮೆಂಟ್ ಸೆಕ್ಷನ್ ಮಾಡ್ಲೆ.
ಅಲ ಬೂರ್ಡು, ಪೆಟ್ಟಿ.
ಅಣ್ಣ, ಬತ್ತವ್ರು ನಾಲ್ಕೊಚ್ಚೆ, ಬತ್ತವ್ರು ನಾಲ್ಕೊಚ್ಚೆ.
ಆ, ಇತ್ತೆ ಇತ್ತೆ ಎಂಕ್ಲೆಗ್ ಪಂಡ ಆರ್ ಸಿ ಡಿ ಕೆ ಬತ್ತದ ಅಡಿಗೆ ಎಂಕ್ಲು ಒಂಚೂರು ಪುಲ್.
ಡಿ ಕೆ ಬತ್ತೆ, ಡಿ ಕೆ. ಐನ್ ವಿಕೆಟ್ ಬೆರಿ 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 ಪೋಯ್ನೆತ್ ಮಣುತುಲ ಎನ್ನ.
ನಿಜ ಪನ್ಪೆ.
ವಿಷಯ ಪನ್ಪೆ, ಎಂಕ್ ಹೋಪ್ ಉಂಡು ಆರ್ ಸಿ ಬಿ the ಮಿತ್ತ. ಅಕ್ಲು ಇಂಚೆನೆ ಅಪ್ಪಲ, ಅಕ್ಲೆ ನಂಬು ದಾಲ ಸುಖ ಇಜ್ಜಿ.
ಉಂಡು.
ಒಂಜಿ.
ಉಂಡು ಡಿ ಕೆ ಉಲ್ಲೆ.
ಯಾ ನಿಜ ಪನ್ಪೆ, ಯಾನ್ ಯಾ ನಿಜವಾದ ಆರ್ ಸಿ ಬಿ ಅಂತ. ಆಂಡ ಇನಿತ ಗೇಮ್ ತೂನಾಗ ಮಾತ ಒಂಥರ ಗೌತಮನ ಮಾತ ತೂನಾಗ ಆರ್ ಸಿ ಬಿ ಒಂಜಿ ಸಪೋರ್ಟ್ ಮಲ್ಪುಗ ನಾನ್. ಆಂಡ ಇತ್ತದ ಪರ್ಫಾರ್ಮೆನ್ಸ್ ತೂನಾಗ
ಅದೇ ರಾಗ, ಅದೇ ಹಾಡು.
ಅದೇ ರಾಗ.
ನಮ್ಮ ಅಂದು ಹೊಸ ಅಧ್ಯಯನ ಪರ ಅಧ್ಯಯನ ಅಂದೆ ಡಗುಟುಡುಲ್ಲ.
ಹೊಸ ಅಧ್ಯಾಯ ಅವೇನ್ ಅನ್ಪಿನಿ, ಹೊಸ ಅಧ್ಯಾಯ ಹಳೆ ಸಂಪ್ರದಾಯ.
ಆತೆ ಕಾನ್ಸೆಪ್ಟ್ ಅಂಚೆತ್ತೆ.
ಎಸ್, ಒಂದು ನಮ್ಮ ಏ, ಯಾನ್ ಬರ್ತೆ.
ಕೊಯ್ಲಿ ಪೋಯೆ.
ಅನುಷ್ಕಾ ಖುಷಿ ಅಪ್ಪಿಂತುಲ.
Bye bye, congratulation brother.
ಎಂಕುಲು ಇಂಚೆ ಅಂಚತ್ಯ.
ಮಲ್ಲಜ್ಜಿ ನಮ್ಮ ಪಂಡ ನಮ್ಮ ಒಂಜಿ ಪ್ರೀತಿ ಗೊತ್ತಂಡೆ, ಬೇಗ ಬೇಜಾರ ಬರ್ಲಿ ನಮಗೋಸ್ಕರ ಬೈ.
C S K fan.
ಒಂಜಿ ಡಿ ಕೆ ಅವರಿದೆ.